ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ ಬಂಗ್ಲೆ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ವಿಚಾರವಾಗಿ ಸರ್ಕಾರ ಇಂದು ಹೊರಡಿಸಿರುವ ಆದೇಶಕ್ಕೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ ಧಿಕ್ಕಾರವಿದೆ ಬಂಗ್ಲೆ ಮಲ್ಲಿಕಾರ್ಜುನ ರಾಜ್ಯಾಧ್ಯಕ್ಷರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಬ್ಯೂರೋ ರಿಪೋರ್ಟ್ ಎನ್ಬುರಗಿ ಸಮಸ್ತ ನಾಡಿನ ಪತ್ರಕರ್ತರಿಗೆ ಕಾನಿಪ ದಿನಿ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ ಮಾಡುವ ನಮಸ್ಕಾರ ಇವತ್ತಿನ ದಿನ ಸಮಸ್ತ ನಾಡಿನ ಪತ್ರಕರ್ತರಿಗೆ ಒಂಥರ ಕರಾಳ ದಿನ ಅಂತ ಒಂದು ನನ್ನ ಒಂದು ಭಾವನೆ ಹಾಗೂ ಅಭಿಪ್ರಾಯ ಕೂಡ ಇಂದು ಮಧ್ಯಾಹ್ನ ಕರ್ನಾಟಕ ಸರ್ಕಾರ ಗ್ರಾಮಾಂತರ ಪತ್ರಕರ್ತರಿಗೆ ಉಚಿತ ಬಸಪಾಸ್ ವಿಚಾರವಾಗಿ ಕರ್ನಾಟಕದ ರಾಜ್ಯಪಾಲರ ಆದೇಶ ಅನುಸಾರವಾಗಿ ಅವರ ಹೆಸರಿನಲ್ಲಿ ಸರ್ಕಾರದ ಅಧೀನ ಕಾರ್ಯದರ್ಶಿಗಳಾದಂತಹ ಎಂ ಜಶಿಂತ ಅವರು ಇವತ್ತು ಆದೇಶವನ್ನು ಹೊರಡಿಸಿದ್ದಾರೆ ಈ ಆದೇಶದ ಅನ್ವಯ ನಿಜವಾಗ್ಲೂ ಬಹಳಷ್ಟು ಮಾರಕವಾದಂತಹ ಅಂಶಗಳು ಇವತ್ತು ಗ್ರಾಮಾಂತರ ಪತ್ರಕರ್ತರಿಗೆ ಏನು ಉಚಿತ ಬಸಪಾಸ್ ಇದೆ ಅದು ಜಿಲ್ಲಾ ಮಟ್ಟದಲ್ಲಿ ನೀಡುವುದಕ್ಕಾಗಿ ಬಹಳಷ್ಟು ನೋವಿನಿಂದ ಈ ವಿಚಾರ ತಮ್ಮ ಮುಂದೆ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಇವತ್ತು ನಾಯಿ ಡ್ಯಾಶ್ ದಲ್ಲಿ ಜೇನು ಇಟ್ಟಂತೆ ಆಗಿದೆ ಇವತ್ತು ನಮ್ಮ ಪತ್ರಕರ್ತರ ಸ್ಥಿತಿ ಇವತ್ತು ಆ ಜಾಗದಲ್ಲಿ ಜೇನು ಇದ್ದಂತ ಸಂದರ್ಭದಲ್ಲಿ ಪೂಜೆಗೂ ಬರಲ್ಲ ದಿನಕ್ಕೂ ಬರಲ್ಲ ಅಂತ ಸ್ಥಿತಿ ಪತ್ರಕರ್ತರಾಗಿದೆ ಆ ರೀತಿಯಾಗಿ ಇವತ್ತು ಒಂದು ಗ್ರಾಮಾಂತರ ಪತ್ರಕರ್ತರಿಗೆ ಏನು ದೊಡ್ಡ ಮಟ್ಟದಾಗಿ ಸರ್ಕಾರದ ಹುಡುಗಿಯರಂತ ಏನು ಇವತ್ತು ಬಿಂಬಿತಾಗಿ ಮಾಡಿದೆ ಅಲ್ಲ ಇದು ನಿಜಕ್ಕೂ ಇಡೀ ನಾಡಿನ ಪತ್ರಕರ್ತರಿಗೆ ಮಾರಕವಾದಂತ ವಿಚಾರ ಅಂತ ನೋನಿಂದ ಹೇಳ್ತಾ ಇದೆ ಕಾರಣ ಏನಪ್ಪಾ ಅಂತಂದ್ರೆ ಇವತ್ತು ನೋಡಿ ಅವರು ಆದೇಶದ ಅನ್ವಯ ಇವತ್ತು ಗ್ರಾಮೀಣ ಪತ್ರಕರ್ತರಿಗೆ ವೃತ್ತಿ ಸಂಬಂಧ ಚಟುವಟಿಕೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಪ್ರಯಾಣಿಸಲು ಬಸ್ ಪಾಸ್ ಸೌಲಭ್ಯವನ್ನು ಪ್ರಾರಂಭಿಸಲಾಗುವುದು ಎಂದು ಘೋಷಿಸಿದೆ ಬಜೆಟ್ ಅಲ್ಲಿ ಘೋಷಿಸಿದೆ ಅದರಂತೆ ನಮ್ಮ ವಾರ್ತಾ ಇಲಾಖೆಯ ಕೆಲವು ನಿಬಂಧನೆಗಳು ಹಾಗೂ ಮಾನದಂಡ ಗೈಡ್ಲೈನ್ಸ್ ಏನ್ ತಗೊಂಡಿದ್ದಾರೆ ಆ ಗೈಡ್ ಲೈನ್ಸ್ ಅನ್ವಯ ಪತ್ರಿಕೆ ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು ಪ್ರಥಮವಾಗಿ ಎರಡನೇದು ಆ ಪತ್ರಕರ್ತನಿಗೆ ಕಾಯಂ ನೇಮಕಾತಿ ಆದೇಶ ಕಡ್ಡಾಯವಾಗಿ ಇರಬೇಕು ಜೊತೆಗೆ ನಾಲ್ಕು ವರ್ಷಗಳಿಂದ ಸೇವಾ ಅನುಭವ ಸೇವೆ ಮಾಡ್ತಿರ್ಬೇಕಂತ ಸ್ಪಷ್ಟ ಹೇಳಿದ್ದಾರೆ ಶ್ರೀ ಸ್ವಾಮಿ ಏನು ಬರ್ಮೆಂಟ್ ಆಗಿ ನಮಗೆ ಪೆನ್ಷನ್ ವರೆಗೆ ಏನಾದರೂ ಜಾಬ್ ಇದ್ ಮಾಡಕ್ಕೆ ಕಾಯಂ ನೇಮಕಾತಿ ಆದೇಶ ಬೇಕಾ ಸರ್ಕಾರಕ್ಕೆ ಇವತ್ತು ರಾಜ್ಯದಲ್ಲಿರುವಂತ ಎರಡೂವರೆ ಕೋಟಿ ಮಹಿಳೆಯರಿಗೆ ಇವತ್ತು ರಾಜ್ಯಾದ್ಯಂತ ಓಡಾಡಲು ಉಚಿತ ಬಸ್ ಪಾಸ್ ಕೊಟ್ರಿ ಸಂತೋಷ ಇವತ್ತು ಹದಿನೆಂಟು ನೂರು ಕೋಟಿ ವ್ಯಯ ಮಾಡಿ ಇವತ್ತು ಆ ಮಹಿಳೆಗೆ ಒದಗಿಸಿದಿರಿ ರಾಜ್ಯಾದ್ಯಂತ ಒಳ್ಳೆಯ ನಾವು ಪತ್ರಕರ್ತರು ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ನಮ್ಮ ಪ್ರಾಣವನ್ನೇ ಒತ್ತಿಟ್ಟು ಇವತ್ತು ಸೇವೆ ಮಾಡುತ್ತಿರುವಂತ ನಮಗೆ ಇದನ್ನು ನೀವು ಸರ್ಕಾರ ಕೊಡ್ತಿರುವಂತ ಬಳವಳಿ ಇದು ಇದನ್ನು ನಾನು ಗಟ್ಟ ಗಟ್ಟಿ ಧ್ವನಿಯಲ್ಲಿ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ ಇವತ್ತು ಜೊತೆಗೆ ಇದನ್ನ ಕಾನೂನು ವ್ಯಾಪ್ತಿಯಲ್ಲಿ ತಗೊಂಡ್ಬಿಟ್ಟು ಕಾನೂನಲ್ಲಿ ಸವಾಲು ಮಾಡಿಬಿಟ್ಟು ಈ ಒಂದು ವಿಚಾರವಾಗಿ ರಿಕ್ಲೈ ಮಾಡೋದಕ್ಕೆ ನಾನು ರೆಡಿ ಆಗ್ತಾ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀನಿ ಏನ್ರಿ ಇವತ್ತು ಯಾವ ಸಂಪಾದಕರು ಯಾವ ಪತ್ರಿಕೆ ಸಂಪಾದಕರು ಯಾರಿಗೆ ಕಾಯಂ ನೇಮಕಾತಿ ಆದೇಶ ಕೊಡಕ್ ಸಾಧ್ಯ ಇವತ್ತು ಇನ್ನೂರಕ್ಕೂ ಮೇಲ್ಪಟ್ಟಿರುವಂತಹ ತಾಲೂಕುಗಳಲ್ಲಿ ಕಾರ್ಯನಿರ್ವಹಿಸುವಂತ ಇವತ್ತು ವಿಜಯವಾಣಿಯಿಂದ ಕನ್ನಡಪ್ರಭದಿಂದ ಅನೇಕ ಪತ್ರಿಕೆಗಳು ಇಡೀ ರಾಜ್ಯಾದ್ಯಂತ ನಮ್ಮ ಪತ್ರಕರ್ತರು ಕಾರ್ಯನಿರ್ವಹಿಸ್ತಾರೆ ಒಬ್ಬರಿಗಾದ್ರು ಯಾರಿಗಾದ್ರು ಕಾಯಂ ನೇಮಕಾತಿ ಆದೇಶ ಕೊಟ್ಟಿರೋದಿಲ್ಲ ನೋಡಿದಿರಾ ನೀವು ಸರ್ಕಾರ ಇವತ್ತು ಅಕ್ರಡೇಷನ್ ಕಾರ್ಡ್ ಎರಡ್ನೂರ ಮೂರ್ ಸಾವಿರ ಕಾರ್ಡ್ ನೀವು ಕೊಟ್ಟಿದ್ರಿ ವಾರ್ತಾ ಇಲಾಖೆಯಿಂದ ಆ ಅಕ್ರೇಷನ್ ತಗೊಂಡಿದ್ದನ್ನೇ ಯಾರಿಗು ಸರಿಯಾಗಿ ಇವತ್ತು ಕಾಯಂ ನೇಮಕಾತಿ ಆದೇಶ ಅದೊಂದು ತನಿಖೆ ಆಯ್ತು ಅಂದ್ರೆ ಅದೇ ಇವತ್ತು ಒಂದು ದೊಡ್ಡ ಸ್ಕ್ಯಾಮ್ ಆಗುತ್ತೆ ಯಾವ ಮಾಲೀಕರುಗಳು ಆದೇಶ ಕಾಯಂ ನೇಮಕಾತಿ ಆದೇಶ ಕೊಡ್ತಾರೆ ಇದು ಕೊಡಕನೇ ಸಾಧ್ಯ ಇಲ್ಲ ಇಂತ ಒಂದು ಸ್ಥಿತಿಯಲ್ಲಿ ಇರೋದಾದಾಗೆ ಕೇವಲ ನಮಗೆ ಜಿಲ್ಲಾ ಮಟ್ಟದಲ್ಲಿ ಓಡಾಡೋದಕ್ಕೂ ನೀವು ಈ ರೀತಿ ಮಾನದಂಡ ಹಾಕಿದ್ರೆ ಯಾವ ರೀತಿ ನಮಗೆ ಅದು ಉಪಯೋಗ ಆಗ್ತದೆ ಹೇಳಿ ಇವತ್ತು ಮನೆ ಸಿದ್ದರಾಮಯ್ಯನವರೇ ಇವತ್ತು ಅನೇಕ ಭಾಗ್ಯಗಳು ಕೊಟ್ಟಿದೆ ಇದೇ ನಾ ನಿಮ್ಮ ಪತ್ರಕರ್ತರಿಗೆ ತೋರ್ಸಂತ ಒಂದು ಗೌರವನ ಇವತ್ತು ನೀವೆಲ್ಲ ನಮ್ಮನ್ನ ಪತ್ರಕರ್ತರಂತ ಡಿಸೈಡ್ ಮಾಡೋದು ಇವತ್ತು ಡೆಲ್ಲಿಯಿಂದ ಏನ್ ಬರುತ್ತೆ ನಮ್ಗೆ ಆರ್ ಎನ್ ಐ ಕಾಪಿ ಅಲ್ಲಿ ನಮ್ಮನ್ನ ಪತ್ರಕರ್ತರ ಅಂತ ಗೊತ್ತು ಮಾಡ್ತಾರೆ ಅವರು ಒಂದು ಲೈಸೆನ್ಸ್ ನೀಡುತ್ತಾರೆ ಆ ಪಡೆದಂತ ನಾವು ನಮ್ಮ ಸರ್ಕ್ಯುಲೇಷನ್ ಏನಿದೆ ತಗೊಳ್ಳಿ ಕೊಡ್ತೀವಿ ಕಾಯಂ ನೇಮಕ ಇವತ್ತು ಮಹಿಳೆಯರಿಗೆ ಕೊಟ್ಟಿದ್ರಲ್ಲ ಅವ್ರಿಗೆನ್ನ ಕಾಯಂ ನೇಮಕಾತಿ ಆದೇಶ ಪಡೆದೀರಾ ಒಂದು ಆಧಾರ್ ಕಾರ್ಡ್ ಕೊಟ್ಟರೆ ಇಡೀ ರಾಜ್ಯಾದ್ಯಂತ ಅಂತ ನೀವು ಸರ್ಕಾರ ಇವತ್ತು ಪತ್ರಕರ್ತರಿಗೆ ಇಷ್ಟು ದೊಡ್ಡ ಮಟ್ಟದಾಗಿ ಮಾನದಂಡ ರೂಪಿಸ್ತಾ ಇದ್ರಲ್ಲ ಗೈಡ್ ಲೈನ್ಸ್ ಕೇಳ್ತಾ ಇದ್ರಲ್ಲ ಇದಕ್ಕಾದ್ರೂ ಒಂದ್ ರೀತಿಯಾಗಿ ಆಲೋಚನೆ ಮಾಡುವಷ್ಟು ಶಕ್ತಿ ನಿಮಗಿಲ್ಲ ಸರ್ಕಾರಕ್ಕೆ ಇದು ದೊಡ್ಡ ಮಟ್ಟದಾಗಿ ಪತ್ರಕರ್ತರಿಗೆ ಮಾಡಿರ್ತಕ್ಕಂಥ ಅಂತ ನಾನು ವಿಚಾರದಲ್ಲಿ ದೊಡ್ಡ ಮಟ್ಟದಾಗಿ ಸರ್ಕಾರದ ನಿಲುವನ ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದೀರಿ ಇವತ್ತು ಈ ಆದೇಶದಾಗಿ ಹೇಳ್ತಾ ಇದೀರಿ ಒಬ್ಬ ಪತ್ರಕರ್ತರಿಗೆ ತಿಂಗಳಿಗೆ ಎರಡೂ ಸಾವಿರ ರೂಪಾಯಿ ಅಂತ ಹೇಳ್ತೇರಿ ಜೊತೆಗೆ ಆ ಒಂದು ಪತ್ರಕರ್ತರ ಸಂಖ್ಯೆ ಏನ್ ತೋರಿಸಿದ್ರಿ ಇಡೀ ರಾಜ್ಯಾದ್ಯಂತ ನೀವು ಮಾಧ್ಯಮ ಪಟ್ಟಿಯಲ್ಲಿ ಇರುವಂತ ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ಪತ್ರಕರ್ತರು ಇದಾರಂತ ನೀವು ಗೈಡ್ ಲೈನ್ಸ್ ಅಲ್ಲಿ ನೀವು ಅಂಕಿಅಂಶ ತಗೊಂಡು ಮಾಡಿದೀರಿ ಇವತ್ತು ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ಜನಕ್ಕೆ ಇವತ್ತು ಆ ಮಾಲೀಕರು ಏನಾದರೂ ಖಾಯಂ ನೇಮಕಾತಿ ಆದೇಶ ಕೊಟ್ಟಿದ್ದಾರೆ ಇವತ್ತೇ ನೀವು ಜಿಲ್ಲಾ ವೈಸ್ ಏನ್ ಮಾಡಿದಿರಲ್ಲ ಯಾವ ತಾಲೂಕಿಂದನು ಯಾವ ದೊಡ್ಡ ದೊಡ್ಡ ಪತ್ರಿಕೆನು ಕಾಯಂ ನೇಮಕಾತಿ ಆದೇಶ ಕೊಡಲ್ಲ ಆಮೇಲೆ ಮಾಧ್ಯಮ ಪಟ್ಟಿಯಲ್ಲಿ ಇದ್ರೂ ಕಾಯಂ ನೇಮಕಾತಿ ಆದೇಶ ಸಿಗಲಾಗ ಎಲ್ಲಿಂದ ಅವರು ಪಡಿತಾರೆ ಅದು ನಾಲ್ಕು ವರ್ಷ ಅನುಭವ ಸರ್ಟಿಫಿಕೇಟ್ ಬೇಕಾಗಿತ್ತು ಇವತ್ತು ನೀವೇನ್ ಮಾಡಿದ್ರಲ್ಲ ಟೋಟಲಿ ಫೇಲ್ಯೂರ್ ಈ ಸ್ಕೀಮ್ ಅಂತ ನಾನು ಹೇಳೋ ಜೊತೆಗೆ ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ಪತ್ರಕರ್ತರು ಏನಿದ್ರಲ್ಲ ಇದ್ರಲ್ಲಿ ನೆಟ್ಟಿಗೆ ಒಂದು ನೂರು ಜನನೂ ನಿಮಗೆ ಅಪ್ಲಿಕೇಶನ್ ಬರೋದು ಕಷ್ಟ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ನೇರವಾಗಿ ಹೇಳ್ತೀನಿ ಇದನ್ನ ತಾವೇನ್ ಹೇಳಿದ್ರೆ ಮುಂದುವರೆದ ಭಾಗವಾಗಿ ಒಂದು ತಿಂಗಳಿಗೆ ಒಂದು ಕೋಟಿ ಮೂವತ್ತು ಲಕ್ಷದ ಐವತ್ತೈದು ಸಾವಿರ ಆಗುತ್ತೆ ಈ ಬಸ್ ಪಾಸಿಗೆ ಅಂತ ಹೇಳ್ತಾ ಇದ್ರು ಒಬ್ಬರಿಗೆ ಐವತ್ತು ಸಾವಿರ ಅಂತ ಅದೇ ರೀತಿಯಾಗಿ ಹದಿನೈದು ಕೋಟಿ ಅರವತ್ತಾರು ಲಕ್ಷದ ಅರವತ್ತು ಸಾವಿರಗಳು ಒಂದು ವರ್ಷಕ್ಕೆ ಬಜೆಟ್ ಅಂತ ತೋರಿಸಿದ್ರು ಸಂತೋಷ ಈ ಬರೀ ಹದಿನೈದು ಕೋಟಿಗೆ ನೀವು ಇಷ್ಟೆಲ್ಲ ಹೇಳ್ತಿರಲ್ಲ ಇವತ್ತು ಮಹಿಳೆಯರಿಗೆ ಹದಿನೆಂಟು ನೂರು ಕೋಟಿ ವ್ಯಯ ಆಗ್ತಾ ಇದೆ ಅಲ್ಲ ಸರ್ಕಾರಕ್ಕೆ ಒಂದು ವರ್ಷಕ್ಕೆ ಆಗಿತ್ತಲ್ಲಿ ಆಲೋಚನೆ ಮಾಡಲ್ಲ ಅವ್ರಿಗೇನಾದ್ರು ಕಾಯಂ ನೇಮಕಾತಿ ಆದೇಶ ಇವತ್ತು ನೇಮಕಾತಿ ಆದೇಶ ಹೆಚ್ಚಿನದಾಗಿ ಒಂದು ಆರ್ ಎನ್ ಐ ಕಾಪಿ ಡೆಲ್ಲಿ ರಿಜಿಸ್ಟ್ರೇಷನ್ ನ್ಯೂಸ್ ಪೇಪರ್ ಆಫ್ ಇಂಡಿಯಾ ಲೈಸೆನ್ಸ್ ಅದು ಮೇನ್ ಜೊತೆಗೆ ನಮ್ಮ ಪತ್ರಿಕೆಗಳು ಬರ್ತಿದಾವ ಇಲ್ಲ ಅಂತ ಸರ್ಕ್ಯುಲೇಷನ್ ಏನಿದೆ ತಗೊಳ್ಳಿ ಪ್ರಸಾರ ಸಂಖ್ಯೆ ಜೊತೆಗೆ ನಮ್ಮ ಎಡಿಟರ್ಗಳು ಏನ್ ನೀಡ್ತಾರಲ್ಲ ಅದು ನಮಗೆ ಮಾನದ ಇವನ್ನೆಲ್ಲ ಗಾಳಿ ತೂರಿ ನೀವೇನೋ ಪತ್ರಕರ್ತರಿಗೆ ಕಿವಿಗೆ ಹೂ ಇಳ ಕೊಡ್ತಿದಾರಲ್ಲ ಇದು ಬಹಳಷ್ಟು ಅನ್ಯಾಯ ಹಾಗೂ ಹಸಿಂದು ಒಂದು ಅವೈಜ್ಞಾನಿಕ ಅಂತ ಈ ಸಂತ ನೇರವಾಗಿ ನಾನು ಹೇಳೋ ಜೊತೆಗೆ ನಮ್ಮ ಕಾಣಿಪದಿಯಿಂದ ದೊಡ್ಡ ಮಟ್ಟದ ಹೋರಾಟ